ಸನ್ಮಾನ್ಯ ಶ್ರೀಯುತ siddaramaiah ನವರು ಪ್ರೀತಿಯ ಶುಭಾಶಯಗಳನ್ನ ಅಲ್ಲಿಂದಲೇ ವಿನಿಮಯ ಮಾಡ್ತಾ ಇದ್ದಾರೆ.
ಕನ್ನಡ ಪ್ರೇಮಿ, ಪರಿಸರ ಪ್ರೇಮಿ, ಕರ್ನಾಟಕದ ಪ್ರತಿ ಪಥವೂ ಕೂಡ ಅದು ಅಭಿವೃದ್ಧಿಯ ಪ್ರಥವ ಪಥವಾಗಬೇಕು, ಪರಿಸರ ಸಂರಕ್ಷಣೆಯ ಪಥವಾಗಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಅತ್ಯಂತ ಸಮರ್ಥವಾದ ಆಡಳಿತವನ್ನ ನೀಡ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ನವರು. ಇದೀಗ ವೇದಿಕೆಯಲ್ಲಿ ನಮಗಾಗಿ ನಿಮ್ಮ ಮುಂದೆ ಮಾನ್ಯ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಅಲ್ಲದೆ
ನಿಮಗಿದು ಕಾರ್ಯಕ್ರಮದ ವತಿಯಿಂದ ಚಪ್ಪಾಳೆಗಳ ಶುಭ ಸ್ವಾಗತ.
ಅದಲ್ಲದೆ ಜೊತೆಯಲ್ಲಿದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಶ್ರೀ ದಿನೇಶ್ ಗುಂಡೂರಾವ್ ಅವರು ಕೂಡ. ಅಂತೆ ಇವತ್ತು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇಷ್ಟೆಲ್ಲ ವ್ಯವಸ್ಥೆಗಳನ್ನ ಮಾಡಿದೆ ಅಂದ್ರೆ ಅದರ ಅಧ್ಯಕ್ಷರಾದಂತಹ ಶ್ರೀ ಪಿ ಎಂ ನರೇಂದ್ರ ಸ್ವಾಮಿ ಅವರು ಕೂಡ ಜೊತೆಯಲ್ಲಿದ್ದಾರೆ.
ವೇದಿಕೆಯಲ್ಲಿ ಎಲ್ಲ ಗಣ್ಯಮಾನ್ಯರು ಆಸೀನರಾಗಿದ್ದಾರೆ. ಇದು ನಮ್ಮೆಲ್ಲರ ಬದುಕಿನಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬಹುದಾದಂತಹ ಒಂದು ಸುದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.